ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ನಾಳೆ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ. ಹಾಗೆ ನಾಳೆ ಟ್ರೇಡ್ ಮಾಡ್ತಕ್ಕಂಥ ಸ್ಟಾಕ್ಗಳನ್ನು ಗಮನಿಸೋಣ. ಅಮೇರಿಕದಿಂದ ನೋಡಿ, ಒಂದು ಡೇಟಾ ಒಂದು ಲೇಟೆಸ್ಟಾಗಿ ಇವತ್ತು ಸಂಜೆ ರಿಲೀಸ್ ಮಾಡಿದ್ದಾರೆ data. Retail sales month on month huge rise ಆಗಿದೆ, ಅಂದರೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. -0.2 ಪ್ರೀವಿಯಸ್ ಇತ್ತು. ಎಕ್ಸ್ಪೆಕ್ಟೇಷನ್ ಏನಿತ್ತು, ಫೋರ್ಕಾಸ್ಟು 0.4 ಅಂತ ಮಾಡಿದರು. ಅದನ್ನು ಬೀಟ್ ಮಾಡಿಬಿಟ್ಟು ಎಸ್ಟಿಮೇಷನ್ಗಿಂತ ಜಾಸ್ತಿ ಬಂದಿದೆ. ಮೋರ್ ದ್ಯಾನ್ 0.4 ಬಂದಿದೆ. 0.6% ಅಪ್ಸೈಡ್ನಲ್ಲಿದೆ. 1%, ಎಕ್ಸಾಕ್ಟ್ಲಿ 1%. ತುಂಬ ವರ್ಷಗಳ ನಂತರ ಈ ಥರ ಒಂದು ಪಾಸಿಟಿವ್ ಒಂದು ಡೇಟಾ ಔಟ್ಕಮ್ ಆಗಿದೆ ರಿಟೇಲ್ ಸೇಲ್ಸ್ ಅಂತ ಹೇಳ್ಬೋದು ಅಮೇರಿಕಾದಲ್ಲಿ. ಹಾಗೆ ಕೋರ್ ರಿಟೇಲ್ ಸೇಲ್ಸ್ ಕೂಡ ಮಂತ್ ಆನ್ ಮಂತು 0.1 ಇತ್ತು ಎಕ್ಸ್ಪೆಕ್ಟೇಷನ್ನು, ನೋಡಿ 0.4 ಬಂದಿದೆ. ಪ್ರೀವಿಯಸ್ 0.5 ಇತ್ತು, ಅದನ್ನು ರೀಚ್ ಆಗ್ಬೋದು. ಹ್ಯೂಜ್ ಒಂದು ಅಪ್ಸೈಡ್ ಬಂದಿದೆ, ಸೇಲ್ಸ್ ಗ್ರೋತ್ ಚೆನ್ನಾಗಿದೆ ಅಮೇರಿಕಾದಲ್ಲಿ ಅಂತ ತೋರಿಸ್ತಾ ಇದೆ ಡೇಟಾ. ಹೀಗಾಗಿ ಅಮೇರಿಕನ್ ಮಾರ್ಕೆಟ್ ಎಲ್ಲ ಪಾಸಿಟಿವ್ನಲ್ಲಿ ಬೂಮ್ ಬೂಮ್ ರ್ಯಾಲಿ ಕೊಡ್ತಾ ಇದ್ದಾವೆ. ನೋಡೋಣ ಬನ್ನಿ. ಹಾಗೆ CPI inflation data ಬಂದಿತ್ತು ನಿನ್ನೆ. Core consumer price index CPI month on month 0.2 as it is ಇದೆ. ಹೀಗಾಗಿ ಇದು ಒಂದು ಪಾಸಿಟಿವ್ ನ್ಯೂಸ್ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು.
ಡೌ ಜೋನ್ಸ್ ನೋಡಿ, ಅಮೆರಿಕದ್ದು almost all 0.80% upside move ಇದೆ. 40,000 ಕ್ರಾಸ್ ಆಗಿದೆ. 40,326ನಲ್ಲಿದೆ. 318 ಪಾಯಿಂಟ್ ಅಪ್ಸೈಡ್ನಲ್ಲಿದೆ. S&P 500 almost all 1%, 51 points ಅಪ್ಸೈಡ್ನಲ್ಲಿದೆ. ನಸ್ಡಾಕ್ ನೋಡಿ, ಹ್ಯೂಜ್ ಮೂಮೆಂಟಮ್, 1.5% ಅಪ್ಸೈಡ್ನಲ್ಲಿದೆ. 269 ಪಾಯಿಂಟ್ಸ್ ಅಪ್ಸೈಡ್ ಇದೆ. ಓಕೆ, ಅಮೇರಿಕಾದಿಂದ ಗುಡ್ ನ್ಯೂಸ್ ಇಂಪ್ಯಾಕ್ಟ್ ಮಾಡಿದೆ. ಕೋರ್ ಸೇಲ್ಸು, ರಿಟೇಲ್ ಸೇಲ್ಸು ಜಾಸ್ತಿ ಆಗಿದೆ. CPI inflation ಕಡಿಮೆ ಆಗಿದೆ. ಹೀಗಾಗಿ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ನೋಡೋದಾದ್ರೆ ನೋಡಿ, ಡಾಕ್ಸ್ 1.5% ಅಪ್ಸೈಡ್ ಇದೆ ನೋಡಿ. ಪ್ರೆಸೆಂಟು 278 ಪಾಯಿಂಟು. ಫುಟ್ಸೆ 52 points, 0.60% upside. Euro Stoxx ಕೂಡ 1.5%. ಹಾಗೆ ನಿಕ್ಕೈ ಜಪಾನ್ ನೋಡಿ, 3.5% ಅಪ್ಸೈಡ್ನಲ್ಲಿ ಈಗ ಫ್ಯೂಚರ್ಸ್ನಲ್ಲಿ ಟ್ರೇಡ್ ಆಗ್ತಾ ಇದೆ. ಜಪಾನ್ ಮಾರ್ಕೆಟು ಬೆಳಿಗ್ಗೆ 11:30ಗೆ ಬಂದಾಗಿರುತ್ತೆ ನಮ್ಮ ಇಂಡಿಯನ್ ಕಾಲಮಾನದ ಪ್ರಕಾರ. ಆದರೆ ಫ್ಯೂಚರ್ಸ್ ಓಪನ್ ಇದೆ, 3% ಅಪ್ಸೈಡ್ನಲ್ಲಿದೆ ಫ್ಯೂಚರ್ಸ್. ಹ್ಯಾಂಗ್ಸೆಂಗ್ ನೋಡಿ, 1.5, ಆಲ್ಮೋಸ್ಟ್ 2%. ಏಷ್ಯನ್ ಮಾರ್ಕೆಟ್ ಶೇರ್ಗಳು ಕೂಡ ಅಪ್ಸೈಡ್ನಲ್ಲಿವೆ. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ಒಂದು ಪಾಸಿಟಿವ್ ಟೆರಿಟರಿಯಲ್ಲಿ ಮೂವ್ ಆಗ್ತಾ ಇವೆ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಸಪೋರ್ಟ್ ಮಾಡ್ತವೆ ಅಂತ 90% ಅನಿಸ್ತಾ ಇದೆ. ಇನ್ನು ಮಿಕ್ಕಿದ 10% ನಮ್ಮ ಇಂಟರ್ನಲ್ ಏನಾದರೂ, ಅಂದರೆ ದೇಶದ ಒಳಗಿನ ಒಂದು ಏನಾದರೂ ಪ್ರಾಬ್ಲಮ್ ಇದ್ದರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಅದರ್ವೈಸ್ ಗ್ಲೋಬಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಎಲ್ಲ ಒಂದು ಗ್ಲೋಬಲ್ ಮಾರ್ಕೆಟ್ಸು ಪಾಸಿಟಿವ್ ಕ್ಯೂಸ್ನಲ್ಲಿವೆ, ಪಾಸಿಟಿವ್ ಇಂಪ್ಯಾಕ್ಟ್ ಮಾಡ್ತಾ ಇವೆ ಸದ್ಯಕ್ಕಂತೂ. ಹೀಗಾಗಿ ನಮ್ಮ ಇಂಡಿಯನ್ನು ಮಾರ್ಕೆಟ್ ಹೇಗೆ ಓಪನ್ ಆಗ್ಬೋದು ಚಾರ್ಟ್ನಲ್ಲಿ ನೋಡೋಣ.
FIIs ಮಂಗಳವಾರ ಸಾಯಂಕಾಲ 2,595 ಕೋಟಿ ನೆಟ್ ಕ್ಯಾಶನ್ನು ಸೆಲ್ ಮಾಡಿದ್ದಾರೆ FIIs. ಮತ್ತು DIIs ಏನು ಮಾಡಿದ್ದಾರೆ? DIIs naturally by ಮಾಡಿರ್ತಾರೆ. ಎಷ್ಟು ಕ್ವಾಂಟಿಟಿ ಬೈ ಮಾಡಿದ್ದಾರೆ ಅಂತ ನೋಡೋಣ. ಅವರು ಕೂಡ ಈಕ್ವಲ್ ಕ್ವಾಂಟಿಟಿ ಆಲ್ಮೋಸ್ಟ್ 2,236 ಕೋಟಿ ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ DIIs. ಹೀಗಾಗಿ ಒಂದು ಈಕ್ವಲ್ ಮೇಂಟೆನೆನ್ಸ್ ಇದೆ ಅಂತ ಹೇಳ್ಬೋದು. ಇನ್ನು ವೆರಿ ಇಂಪಾರ್ಟೆಂಟ್ ಗಿಫ್ಟ್ ನಿಫ್ಟಿ ಅಥವಾ SGX Nifty ನೋಡಿ, 20 ಪಾಯಿಂಟ್ಸ್ ಪಾಸಿಟಿವ್ನಲ್ಲಿದೆ. ಏನಕ್ಕೆ ಅಂತೀರಾ? ಇವತ್ತು ರಜಾ ಇದೆ, ಹೀಗಾಗಿ SGX Nifty ಅಥವಾ ಗಿಫ್ಟ್ ನಿಫ್ಟಿ ಟ್ರೇಡ್ ಆಗ್ತಾ ಇಲ್ಲ. ಇದು ನಿನ್ನೆದನ್ನೇ ತೋರಿಸ್ತಾ ಇದೆ 20 ಪಾಯಿಂಟ್ಸು. ಮಾರ್ನಿಂಗ್ ನಮಗೆ ಮೋರ್ ದೆನ್ 100% ಅಪ್ಸೈಡ್ನಲ್ಲಿ ಸಿಗ್ಬೋದು, ಗ್ಯಾಪ್ ಅಪ್ ಓಪನಿಂಗ್ ಆಗ್ಬೋದು ಅನ್ನಿಸ್ತಾ ಇದೆ.
ಇದು ನಿಫ್ಟಿದು 30 ಮಿನಿಟ್ಸ್ ಚಾರ್ಟ್. ಇದು 5 ಮಿನಿಟ್ಸ್ ಆಲ್ರೆಡಿ ನಾನು ನಿನ್ನೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹೀಗಾಗಿ 30 ಮಿನಿಟ್ಸ್ ಸ್ಟ್ರೇಟ್ ಅವೇ ಅದನ್ನು ನೋಡ್ಬಿಡೋಣ, ನಾಳೆ ಮಾರ್ಕೆಟ್ ಹೇಗೆ ಮೂವತ್ತು ಅಂತೇಳಿ. ಇಲ್ಲಿ 24,100 ಸ್ಟ್ರಾಂಗ್ ಬೇಸ್ ಇದೆ. ಅಪ್ಸೈಡ್ 24,410 ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ನಾಳೆ ಗ್ಯಾಪ್ ಅಪ್ ಓಪನ್ ಆಯಿತು ಒಂದು 100 ಪಾಯಿಂಟ್ಸ್ ಅಂದರೆ, ಇಲ್ಲಿ 150ರವರೆಗೆ ಓಪನ್ ಆಯ್ತು, 250 ಹಿಂಗೆ ಓಪನ್ ಆಯ್ತು ಅಂದರೆ ಮತ್ತೆ 400ವರೆಗೆ ರೀಚ್ ಆಗ್ಬೋದು ಮಾರ್ಕೆಟ್ ಇಂಟ್ರಾಡೇದಲ್ಲಿ. 400ನಿಂದ ಒಂದು ಪ್ರೆಷರ್ ಬಿಲ್ಟಪ್ ಆಗ್ಬೋದು ಸೆಕೆಂಡ್ ಹಾಫ್ನಲ್ಲಿ. ಇಲ್ಲ ಅದನ್ನೇನಾದರೂ ಬೀಟ್ ಆತಂದ್ರೆ ಅಪ್ಸೈಡ್ ಮೂವ್ ಆಗುತ್ತೆ. ಸೊ ಯಾವುದಕ್ಕೂ ಒಂದು ಸಪೋರ್ಟು ಸ್ಟಾಪ್ಲಾಸು ನೋಡ್ತಾ ಇರಿ. 400ನಲ್ಲಿ ಒಂದು ಬಿಗ್ ರೆಸಿಸ್ಟೆನ್ಸ್ ಇದೆ, ಹಾಗೆ 24,000ನಲ್ಲಿ ಬಿಗ್ ಸಪೋರ್ಟ್ ಇದೆ. 24,000 is a very big support, 24,400 is a very big resistance. ಇವೆರಡನ್ನ ನೆನಪಿನಲ್ಲಿ ಇಟ್ಕೊಂಡಿರಿ. ಕೆಳಗಡೆ ಮೂವ್ ಆಯ್ತಂದ್ರೆ it will come towards 24,000 strong support ಇದೆ, ಅದನ್ನ ಹೋಲ್ಡ್ ಮಾಡಿ ಅಪ್ಸೈಡ್ ಮೂವ್ ಆಗ್ಬೋದು. ಮೇಲ್ಗಡೆ ಗ್ಯಾಪ್ ಅಪ್ ಓಪನ್ ಆಯ್ತಂದ್ರೆ ಪ್ರಾಫಿಟ್ ಬುಕ್ಕಿಂಗ್ ಆದ್ರೆ ಕೆಳಗಡೆ ಬರ್ಬೋದು, ಇಲ್ಲ ಕಂಟಿನ್ಯೂ ಗ್ಲೋಬಲ್ ಮಾರ್ಕೆಟ್ ಇನ್ನೂ ಸ್ಟ್ರಾಂಗ್ ಇತ್ತು ಬೆಳಗ್ಗೆನೂ ಕೂಡ ಅಂದ್ರೆ ಅಪ್ಸೈಡ್ it rally to ಎಷ್ಟು 24,400ವರೆಗೂ ರೀಚ್ ಆಗೋ ಚಾನ್ಸ್ ಇದೆ ಇಂಟ್ರಾಡೇದಲ್ಲಿ. ಅಲ್ಲಿಂದ ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಆಗ್ಬೋದು. ಓವರ್ ಆಲ್ ಇಲ್ಲೊಂದು ಚಾನಲ್ ಇದೆ ನೋಡಿ. ನಾವೇನು ಮಾಡಿದ್ವಿ, ಇಲ್ಲೊಂದು ಸ್ಟ್ರಾಂಗ್ ಒಂದು ತುಂಬ ಕನ್ಸಾಲಿಡೇಷನ್ ಆಗಿದೆ, either upside or down side. Most probably down side ಅಂದಿದ್ವಿ. ಈಗ ಗ್ಲೋಬಲ್ ಕ್ಯೂಸ್ ನೋಡಿದ್ರೆ ನೋಡಿ ಏನ್ ಅನ್ಸುತ್ತೆ, ಸಿ here. Okay, ಇದು ಒಂದು ಸಿನಾರಿಯೋ. ಇಲ್ಲೊಂದು ಚಾನಲ್ ಇದೆಯಲ್ಲ, ಇದನ್ನ ರೀಚ್ ಆಗ್ಬೋದು. ಈ ಚಾನಲ್ಲು 24,400 ರೀಚ್ ಆಗೋ ಎಲ್ಲ ಚಾನ್ಸಸ್ ಇದೆ.
ನೋಡಿ, 30 ಮಿನಿಟ್ಸ್ ಚಾರ್ಟ್ನಲ್ಲಿ higher high, higher high, higher high, higher ಹೈನಲ್ಲಿ close ಆಗಿದೆ. ಓಕೆ, ಇದು higher low, higher low, sorry, higher low, higher high, higher high, higher high ಹೈನಲ್ಲಿ close ಆಗಿದೆ. ಹೀಗಾಗಿ ನಾಳೆ ಕೂಡ ಒಂದು ಹೈಯರ್ ಹೈ ಇಲ್ಲಿ ಕ್ಲೋಸ್ ಆಗ್ಬೋದಾ 24,319ರಲ್ಲಿ. ಸೊ ಮಂಡೇ ಆನ್ವರ್ಡ್ಸ್ ಈ ಒಂದು ಗ್ಯಾಪ್ ಇದೆಯಲ್ಲ, ಫಿಲಪ್ ಆಗ್ಬೋದು. ಇದು ಡೈಲಿ ಚಾರ್ಟ್. ಇದು ನಿಫ್ಟಿದು ಸ್ಟ್ರಾಂಗ್ ಒಂದು ರೆಸಿಸ್ಟೆನ್ಸ್ 24,400, 24,000, 23,900, 900, 23,900 and 24,400 in between ಇದೆ. ಅದಕ್ಕೂ 24,100 is a very big support, 24,400 is a very big resistance ಅಂತ ಹೇಳ್ಬೋದು. ಸೊ ನಾಳೆಗೆ ಕ್ಲಿಯರ್ ಕಟ್ ಫಸ್ಟ್ ಸಪೋರ್ಟ್ ಬಂದ್ಬಿಟ್ಟು 24,100, 24,000, ಈ ಥರ ಎರಡು ಸಪೋರ್ಟ್ಗಳನ್ನು ಇಟ್ಕೊಳ್ಳೋಣ. ಅಪ್ಸೈಡ್ ಏನು ಬರುತ್ತೆ? ಅಪ್ಸೈಡ್ ಫಸ್ಟ್ ಒಂದು 24,200 ಬಿಗ್ ಒಂದು ರೆಸಿಸ್ಟೆನ್ಸ್ ಇದೆ. ಅದನ್ನ ಕ್ರಾಸ್ ಆಗಿ ಗ್ಯಾಪ್ ಅಪ್ ಓಪನಿಂಗ್ ಆಗ್ಬೋದು. ಗ್ಯಾಪ್ ಅಪ್ ಓಪನಿಂಗ್ ಅಂದ್ರೆ 350, ನಂತರ 400, ಈ ಥರ ಒಂದು ಟಾರ್ಗೆಟ್ಸ್ ಅನ್ನ ಇಟ್ಕೋಬಹುದು ನಾವು. ಒಂದೊಂದೇ ಟಾರ್ಗೆಟ್ಸ್ ಹೇಗೆ ರೀಚ್ ಆಗುತ್ತೆ, ಅದ್ರ ಪ್ರಕಾರ ನಾವು ಸ್ಟಾಪ್ ಲಾಸ್ ಅನ್ನ ಟ್ರೇಲ್ ಮಾಡ್ತಾ ಹೋಗ್ಬೋದು. ಮಂಡೇ ಆನ್ವರ್ಡ್ಸ್ ಈ ಗ್ಯಾಪ್ ಇದೆಯಲ್ಲ, ಗ್ಯಾಪ್ ಫಿಲ್ ಆಗೋ ಎಲ್ಲ ಚಾನ್ಸಸ್ ಇದೆ. ಸಪೋಸ್ ನಾಳೆ ಒಂದು ಅಪ್ಸೈಡ್ ಕ್ಯಾಂಡಲ್ ಒಂದು ಕ್ಲೋಸ್ ಆತಂದ್ರೆ, ಇಲ್ಲಿವರೆಗೆ 24,400ವರೆಗೆ ಕ್ಲೋಸ್ ಆತಂದ್ರೆ, ನಮಗೆ ಮಂಡೇ ಈ ಒಂದು ಗ್ಯಾಪ್ ಫಿಲ್ಅಪ್ ಆಗಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳ್ಬೋದು. ವೀಕ್ಲಿ ಚಾರ್ಟ್ ಏನಿದೆ ಅಲ್ಲ ನೋಡಿ, ಲಾಸ್ಟ್ ವೀಕ್ದು ಬುಲ್ಲಿಶ್ ಹ್ಯಾಮರ್ ಕ್ಯಾಂಡಲ್ ಏನಿದೆ ಅಲ್ಲ, ಸೊ ಎಸ್, ಇಲ್ಲಿವರೆಗೆ ಬರ್ಬೋದಾ? ಇವಾಗ ಸದ್ಯಕ್ಕೆ ಈ ವಾರದ್ದು ನೆಗೆಟಿವ್ನಲ್ಲಿದೆ, ಡೋಜಿ ಕ್ಯಾಂಡಲ್ಲು ಫಾರ್ಮ್ ಆಗಿದೆ. ಸೊ ನಾಳೆಗೆ ಏನಾದರೂ, ನಾಳೆದು ಫಸ್ಟ್ ಡೇ ಅಂತ ಕನ್ಸಿಡರ್ ಆಗುತ್ತೆ, ಯಾಕೆಂದ್ರೆ ಎಕ್ಸ್ಪೈರಿ ಮುಗಿದಿದೆ. ನಿಫ್ಟಿ ಬ್ಯಾಂಕ್ ನಿಫ್ಟಿದು ಹೊಸ ಕ್ಯಾಂಡಲ್ ಫಾರ್ಮ್ ಆಗುತ್ತೆ. ಮೋಸ್ಟ್ ಪ್ರಾಬ್ಲಿ ಇದರ ಮೇಲ್ಗಡೆ ಫಾರ್ಮ್ ಆಗ್ಬೋದಾ? ನೆಕ್ಸ್ಟ್ ವೀಕು ಇದನ್ನ ರೀಚ್ ಆಗ್ಬೋದಾ? ನೆಕ್ಸ್ಟ್ ವೀಕ್ ಕ್ಯಾಂಡಲ್ಲು ಈ ತರ ಗ್ಯಾಪ್ ಫಿಲ್ ಆಗ್ಬೋದಾ ಅಂತ ಅನಿಸ್ತಾ ಇದೆ ನಮಗೆ. ನಿಫ್ಟಿಗಿಂತ ಬ್ಯಾಂಕ್ ನಿಫ್ಟಿ ಚಾರ್ಟ್ ಇದು. ಬ್ಯಾಂಕ್ ನಿಫ್ಟಿದು ನೋಡಿ, ಚಾರ್ಟ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಫಾರ್ಮ್ ಆಗ್ತದೆ. ನಿನ್ನೆ ಕೂಡ ಒಂದು ಅಸಂಪ್ಷನ್ ಮಾಡಿದ್ದೆ ನಾನು. ಆಕ್ಚುಲಿ ಅಮೇರಿಕನ್ ಡೇಟಾ ನೋಡಿದ್ದಿಲ್ಲ, ಆದರೂ ಕೂಡ ಡಾಟಾ ಇವತ್ತು ರಿಲೀಸ್ ಆಗಿದೆ, ಅಮೇರಿಕನ್ ಡೇಟಾ. ನಿನ್ನೆ ಒಂದು ಅಸಂಪ್ಷನ್ ಮಾಡಿದ್ವಿ ನಾವು, ಏನಂತ? ಪ್ಯಾಟರ್ನ್ ನೋಡಿ ಹೀಗೆ ಫಾರ್ಮ್ ಆಗ್ತದೆ, ಹೀಗೇನಾದ್ರೂ ಹೋಗ್ಬೋದಾ? ನಿನ್ನೆ ವಿಡಿಯೋ ನೋಡಿ, ಇದೇ ತರ ಅಸಂಪ್ಷನ್ ಮಾಡಿದ್ದೆ. ಹೀಗಾಗಿ ಚಾರ್ಟ್ ಹೇಳ್ತಾ ಇರ್ತವೆ, ನಮಗೆ ಮುನ್ಸೂಚನೆ ಕೊಡ್ತಾ ಇರ್ತವೆ ಅಂತ ಹೇಳ್ಬೋದು. ನಾಳೆ ಈ ತರ ಪ್ಯಾಟರ್ನ್ ಫಾರ್ಮ್ ಆಗಬಹುದಾ? ಅದು ಎಷ್ಟು ಬರುತ್ತೆ? 50,750, 50,700 ರೀಚ್ ಆಗಬಹುದಾ? ಒಂದು ಕ್ವಶನ್ ಮಾರ್ಕು. ನನಗೂ ಗೊತ್ತಿಲ್ಲ, ನಾಳೆ ಮಾರ್ಕೆಟ್ ಓಪನ್ ಆದಮೇಲೆ ಗೊತ್ತಾಗುತ್ತೆ. ಬಟ್ ಪಾಸಿಟಿವ್ ಕ್ಯೂಸ್ ಅಂತೂ ಇದೆ. ನ್ಯೂಸ್ ಇಂಪ್ಯಾಕ್ಟ್ ಮಾಡಬಹುದಾ? ಸಪೋಸ್ ನಮ್ಮ ಇಂಡಿಯನ್ನು ಇಂಟರ್ನಲ್ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತಂದರೆ, ಇಂಡಿಯನ್ ಮಾರ್ಕೆಟ್ನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಹಿಂಡನ್ಬರ್ಗ್ ಆಗಿರ್ಬೋದು, ಸೆಬಿ ಒಂದು ಇಶ್ಯೂಸ್ ಆಗಿರ್ಬೋದು, ಇವು ಯಾವೇ
ಮಾರ್ಕೆಟ್ನಲ್ಲಿ ಸುದ್ದಿ ಹರಿದಾಡದೇ ಇದ್ದರೆ ಒಂದು ಅಪ್ಸೈಡ್ ಮೂವ್ ನಾಳೆ ಬರ್ಬೋದು. ನಂತರ ಮಂಡೇ ಆನ್ವರ್ಡ್ಸ್ 51,250 ಅಲ್ಲಿವರೆಗೆ ರೀಚ್ ಆಗ್ಬೋದು, ಗ್ಯಾಪ್ ಫಿಲ್ ಆಗ್ಬೋದು. ಈ ಗ್ಯಾಪ್ ಮಂಡೇವರೆಗೆ ಫಿಲ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಈಗ ಸದ್ಯದ ಅಮೇರಿಕನ್ ಮಾರ್ಕೆಟು, ಗ್ಲೋಬಲ್ ಮಾರ್ಕೆಟು ಎಲ್ಲ ವಾಚ್ ಮಾಡಿದರೆ ಪಾಸಿಟಿವ್ ಇಂಪ್ಯಾಕ್ಟ್ ಅಂತೂ ಚೆನ್ನಾಗಿದೆ. SGX Nifty okay, ಅದು ಓಪನ್ ಆಗಿಲ್ಲ. ಬೆಳಿಗ್ಗೆ ಮಾತ್ರ 99% ಒಂದು more than 100 points upside gap up open ಆಗೋ ಚಾನ್ಸಸ್ ಅಂತೂ ಕಾಣ್ತಾ ಇದೆ. ಚಾರ್ಟ್ ಪ್ಯಾಟರ್ನ್ ಕೂಡ ಬ್ಯಾಂಕ್ ನಿಫ್ಟಿಗಿಂತ ಬ್ಯಾಂಕ್ ನಿಫ್ಟಿ ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಇದನ್ನು ನೋಡಿದರೆ ಈ ಥರ ಏನಾದರೂ ಪಾಸಿಬಿಲಿಟೀಸ್ ಇದೆಯಾ ನೋಡೋಣ. ನಾಳೆ ಸಾಯಂಕಾಲ ಕ್ಲೋಸ್ ಆದಮೇಲೆ, ಮಾರ್ಕೆಟ್ ಕ್ಲೋಸ್ ಆದಮೇಲೆ ಗೊತ್ತಾಗುತ್ತೆ. ಇನ್ನು ಎಕ್ಸಾಕ್ಟ್ಲಿ ಇಲ್ಲೊಂದು ಡಬಲ್ ಬಾಟಮ್ ಫಾರ್ಮ್ ಆಗಿದೆ ನೋಡಿ. ಡಬಲ್ ಬಾಟಮ್, ಎಸ್, 49,750ಲಿ ಒಂದು ಡಬಲ್ ಬಾಟಮ್ ಫಾರ್ಮ್ ಇದೆ. 49,700 ಅಂತ ರೌಂಡ್ ಫಿಗರ್ ಇಟ್ಕೊಳ್ಳೋಣ. 49,700ರಲ್ಲಿ ಒಂದು ಡಬಲ್ ಬಾಟಮ್ ಫಾರ್ಮ್ ಆಗಿದೆ. ಹೀಗಾಗಿ ಒಂದು ಸಪೋರ್ಟ್ ಸಿಗುತ್ತಾ ಅನ್ನೋದೇ ಒಂದು ಬಿಗ್ ಕ್ಯೂರಿ ಆಗುತ್ತೆ ನನಗೆ. ಇದು ಒಂದು ಮೂವಿಂಗ್ ಎವರೇಜ್ ಇದೆ. ಇಲ್ಲಿ ಬಂದಾಗ ಹೇಳಿದ್ದೆ ಬೆಂಡ್ ಆಗ್ಬೋದು, ಯಾಕಂದ್ರೆ ಸ್ಟ್ರೇಟ್ ರಾಕೆಟ್ ಥರ ಮೂವ್ ಆಗ್ತಾ ಇದೆ. ಬೆಂಡ್ ಆಯಿತು, ಆಯ್ತು ಆಯಿತು. ಈಗ ಇಲ್ಲಿ ಸಪೋರ್ಟ್ ತೊಗೊಂಡು ಈ ಥರ ಮೂವ್ ಆಗ್ಬೋದಾ ಮೂವಿಂಗ್ ಎವರೇಜ್ ಅಂತ ಅದು ಒಂದು ಪ್ರಶ್ನೆ. ಯಾಕಂದ್ರೆ ನೋಡಿ, ಮೂವಿಂಗ್ ಎವರೇಜು ನೋಡಿ ಹೇಗೆ ರಾಕೆಟ್ ಥರ ಮೂವ್ ಆಗಿತ್ತು. ಇಲ್ಲಿ ಬಂದಾಗ ಹೇಳಿದ್ದೆ ನಾನು, ಸೊ ಬೆಂಡ್ ಆಗ್ಬೋದು ಇದು ಅಂತೇಳಿ. ಮಾರ್ಕೆಟ್ ಫಾಲ್ ಆಯಿತು, ನ್ಯೂಸ್ ಇಂಪ್ಯಾಕ್ಟ್ ಅದು. ಸೊ ಇವಾಗ ಸಾಕಷ್ಟು ಒಂದು ಮೋರ್ ದೆನ್ 50% ಡೌನ್ ಸೈಡ್ ಬಂದಿದೆ. ಈಗ ಒಂದು ಕರ್ವ್ ಮತ್ತೆ ಅಪ್ಸೈಡ್ ಸಿಗೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಚಾನ್ಸಸ್ ಎಲ್ಲಿವರೆಗೆ ನಮಗೆ ನಾಳೆಗೆ ಇದನ್ನೇ ಫಸ್ಟ್ ಸಪೋರ್ಟ್ ಇಟ್ಕೊಳ್ಳೋಣ, 49,700. ಅದನ್ನು ಬಿಟ್ಟರೆ 49,100 ಅದು. ಯಾಕಂದರೆ ಅದನ್ನೇನು ಹೋಲ್ಡ್ ಮಾಡಲಿಲ್ಲ. ಇಷ್ಟೊಂದು ಗ್ಲೋಬಲ್ ನ್ಯೂಸ್ ಇಂಪ್ಯಾಕ್ಟ್ ಮಾಡಿದ್ರು ಕೂಡ, ಪಾಸಿಟಿವ್ ಸೆಂಟಿಮೆಂಟ್ ಇದ್ರೂ ಕೂಡ ಹೋಲ್ಡ್ ಮಾಡಲಿಲ್ಲ ಅಂದರೆ it may come towards 49,000 support. 49,700 ಅನ್ನು ಸಪೋರ್ಟ್ ಆಗಿ ತೊಗೊಂಡ್ಬಿಟ್ಟು ಅಪ್ಸೈಡ್ ಮೂವ್ ಆಗಲಿಕ್ಕೆ ಸ್ಟಾರ್ಟ್ ಆಯ್ತಂದ್ರೆ it comes towards ನಾಳೆನೇ 49,750ರವರೆಗೂ ಬರೋ ಚಾನ್ಸ್ ಇದೆ. ಸಾರಿ, 50,750. ಹೌದು, 1000 ಪಾಯಿಂಟ್ಸು ಗ್ಯಾಪ್ ಇದೆಯಲ್ಲ, 1000 ಪಾಯಿಂಟ್ಸ್ ಫಿಲ್ ಆಗ್ಬೋದು. ನಂತರ ಮಂಡೇ ಆನ್ವರ್ಡ್ಸ್ ಇಲ್ಲಿವರೆಗೆ 51,200 ಅಂತ ಇಟ್ಕೊಳ್ಳೋಣ. ಇನ್ ಬಿಟ್ವೀನ್ ನಾವು ಟ್ರೇಡ್ ಮಾಡಲಿಕ್ಕೆ ಅಂದರೆ ನೋಡಿ, 49,000 ಒಂದು 200, 250 ಪಾಯಿಂಟ್ ಗ್ಯಾಪ್ ಅಪ್ ಸಿಕ್ತಂದ್ರೆ ಸಪೋಸ್ 50,000ವರೆಗೆ ಬರುತ್ತೆ. ಅಲ್ಲಿ ಸ್ಟ್ರಾಂಗ್ ಸೆಲ್ಲರ್ಸ್ ಇರ್ತಾರೆ. ಒಂದು ರೌಂಡ್ ಫಿಗರ್ 50,000ನಲ್ಲಿ ಗ್ಯಾಪ್ ಅಪ್ ಓಪನಿಂಗ್ ಆಯ್ತಂದ್ರೆ ಸ್ಟ್ರಾಂಗ್ ಏನಿರ್ತಾರೆ, ಸೆಲ್ ಮಾಡಲಿಕ್ಕೆ ಕಾದು ಕುಳ್ತಿರ್ತಾರೆ ಕಬ್ಬಿಣ ಥರ. ಅಲ್ಲಿ ಹುಷಾರಾಗಿ ಟ್ರೇಡ್ ಮಾಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಟ್ರ್ಯಾಪ್ ಮಾಡ್ತಾರೆ.
50,000 ರೀಚ್ ಆಯಿತು, ಒಂದು 50,020, 50,050 ಈ ಥರ ಹೋಗ್ಬಿಟ್ಟು ಡೌನ್ ಸೈಡ್ ಪುಷ್ ಮಾಡ್ತಾರೆ. ಆ ಥರ ನಾವು ಕಾಲ್ ಬೈ ಮಾಡಿದ್ವಿ 50,050 ಈ ಥರ ರೀಚ್ ಆದಾಗ ಕಾಲ್ ಬೈ ಮಾಡಿದ್ವಿ ಅಂದರೆ ನಮಗೆ ಟ್ರ್ಯಾಪ್ ಮಾಡಲಿಕ್ಕೆ ರಿಟೇಲರ್ಸ್ಗೆ ಅಲ್ಲಿ ಸ್ಟ್ರಾಂಗ್ ಸೆಲ್ ಬರ್ಬೋದು, ಒಂದು 100 150, ಮತ್ತು 49,850 ಈ ಥರ ಫಾಲ್ ಆಗ್ಬೋದು. ನಂತರ ಮತ್ತೆ ರಿಕವರಿ ಆಗ್ಬೋದು. ನಮ್ಮನ್ನು ಸ್ಟಾಪ್ ಲಾಸನ್ನು ಹಿಟ್ ಮಾಡಿಬಿಟ್ಟು ಮತ್ತೆ ಮೇಲ್ಗಡೆ ಹೋಗೋ ಚಾನ್ಸ್ ಇರುತ್ತೆ. ಹೀಗಾಗಿ 50,000 ರೀಚ್ ಆದಾಗ ಸಪೋಸ್ ಸಪೋರ್ಟು ರೆಸಿಸ್ಟೆನ್ಸು ಅನ್ನು ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ. ಅದರ್ವೈಸ್ ವೇಟ್ ಆ್ಯಂಡ್ ವಾಚ್ ಮಾಡಿ, ಅವಸರ ಮಾಡಿ ಎಂಟ್ರ್ ಆಗಬೇಡಿ. ಸೊ ವೇಟ್ ಮಾಡಿ ಎಂಟರ್ ಆಗಿ ಒಳ್ಳೆ ಪ್ರಾಫಿಟ್ನಲ್ಲಿ ಎಕ್ಸಿಟ್ ಆಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೀಕ್ಲಿ ಚಾರ್ಟ್ ಏನು ಹೇಳುತ್ತೆ? ಸೇಮ್ ನಿಫ್ಟಿ ಥರನೇ ಇದೆ. ಈ ವಾರದ್ದು ಮಾತ್ರ ನೋಡಿ, ಲಾಸ್ಟ್ ವೀಕ್ದು ಬುಲ್ಲಿಶ್ ಕ್ಯಾಂಡಲ್, ಈ ವಾರದ್ದು ಸ್ಟ್ರಾಂಗ್ ಬೀರಿಶ್ ಕ್ಯಾಂಡಲ್. ಸೊ ಇಲ್ಲಿವರೆಗೆ ನಮ್ಗೆ ಬರ್ತಾ ಲಾಸ್ಟ್ ವೀಕದ್ದು ಹೆಡ್ ಏನಿದೆ ಅಲ್ಲ 50,750, ಅಲ್ಲಿವರೆಗೆ ಏನಾದರೂ ಬರುತ್ತಾ ಅಂತ ಯಕ್ಷ ಪ್ರಶ್ನೆ. ಇಲ್ಲೊಂದು ಬಾಟಮ್ ನೋಡಿ, ಸ್ಟ್ರಾಂಗ್ ಬಾಟಮ್ ನೆಕ್ 4ನೇ ತಾರೀಕಿಂದು ಏನಿದೆ ಅಲ್ಲ, ಜೂನ್ 4ನೇ ತಾರೀಕು ರಿಸಲ್ಟ್ ಡೇ, ಅಲ್ಲಿದು ನೆಕ್ ಆಫ್ ನೆಕ್ ಇದಿತ್ತು, ಎಕ್ಸಾಕ್ಟ್ಲಿ ಅಲ್ಲಿಗೆ ಸಪೋರ್ಟ್ ತೊಗೊಂಡಿದೆ ಅಂತ ಹೇಳ್ಬೋದು. ಸೊ ಅಲ್ಲಿ ಸಪೋರ್ಟ್ ತೊಗೊಂಡಿದೆ. ಹೀಗಾಗಿ ಅಪ್ಸೈಡ್ ನಾಳೆ ಒಂದು ಇದು ವೀಕ್ಲಿ, ನಾಳೆನೇ ಈ ಥರ ಒಂದು ಕ್ಯಾಂಡಲ್ ಫಾರ್ಮ್ ಆದರೆ ಮಂಡೇ ಒಂದು ಕ್ಯಾಂಡಲ್ ಫಾರ್ಮ್ ಆಗಿ ಈ ನೆಕ್ಸ್ಟ್ ವೀಕ್ನಲ್ಲಿ ಈ ಥರ ಫಿಲಪ್ ಆಗೋ ಚಾನ್ಸಸ್ ಇರುತ್ತೆ. ಸೆಂಟಿಮೆಂಟ್ಸ್ ಮಾತ್ರ ತುಂಬ ಸಖತ್ತಾಗಿದೆ, ಪಾಸಿಟಿವ್ ಇಂಪ್ಯಾಕ್ಟ್ ಮಾಡ್ಬೋದು ಅಂತ ಅನಿಸ್ತಾ ಇದೆ, ನೋಡೋಣ. ವಿಪ್ರೋ ಫಸ್ಟ್ ಸ್ಟಾಕ್ ಬಂದ್ಬಿಟ್ಟು ವಿಪ್ರೋ ಲಿಮಿಟೆಡ್ 495 ಇದೆ. It may cross ನಾಳೆ 500 ದಾಟಾಗಿ 510ರವರೆಗೂ ರೀಚ್ ಆಗೋ ಎಲ್ಲ ಚಾನ್ಸಸ್ ಇದೆ. ಇದನ್ನು ವಾಚ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಪರ್ಸಿಸ್ಟೆಂಟ್ ಸಿಸ್ಟಮ್ಸ್. ಹೌದು, 4754 ಇದೆ, 5000ವರೆಗೆ ಬರೋ ಎಲ್ಲ ಚಾನ್ಸಸ್ ಇದೆ ನಾಳೆಗೆ. HDFC bank, ಹೌದು, 1600ನಲ್ಲಿ ಸ್ಟ್ರಾಂಗ್ ಸಪೋರ್ಟ್ ತೊಗೊಂಡ್ಬಿಟ್ಟು 2 ದಿನ ಸಪೋರ್ಟ್ ತೊಗೊಂಡು ಅಪ್ಸೈಡ್ ಮೂವ್ ಆಗಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಹೀಗಾಗಿ ಇದನ್ನು ವಾಚ್ ಮಾಡ್ಬೋದು ನೀವು, ಅಪ್ಸೈಡ್ ಮೂವ್ ಆಗೋ ಚಾನ್ಸಸ್ ಇದೆ. NMDC towards sell side ಹೇಳ್ತಾ ಇರೋದು. I repeat, NMDC towards sell side 210ರಲ್ಲಿದೆ, 200 reach ಆಗೋ ಎಲ್ಲ ಚಾನ್ಸಸ್, 200 ಸ್ಟ್ರಾಂಗ್ ಸಪೋರ್ಟ್ ಇದೆ, ಅಲ್ಲಿವರೆಗೆ ಬರ್ಬೋದು. ಅದನ್ನು ಬ್ರೀಚ್ ಆದರೆ it may come towards 190 in coming days ಅಂತ ಹೇಳ್ಬೋದು. Metal stocks, overall metal stocks ಎಲ್ಲ ವೀಕ್ ಇವೆ ಸ್ನೇಹಿತರೆ. NMDC ಆಗಿರ್ಬೋದು, ಕೋಲ್ ಇಂಡಿಯಾ ಆಗಿರ್ಬೋದು, ಟಾಟಾ ಸ್ಟೀಲ್, ಈ ಥರ ಜಿಂದಾಲ್ ಸ್ಟೀಲ್, ವೇದಾಂತ, ಕೆಲವೊಂದಿಷ್ಟು ಆಲ್ಮೋಸ್ಟ್ ಆಲ್ ಒಂದು 75% ಮೆಟಲ್ ಸ್ಟಾಕ್ಸ್ ಎಲ್ಲ ಒಂದು ನೆಗೆಟಿವ್ನಲ್ಲಿವೆ. ಸ್ಪೆಷಲಿ ಮೈನಿಂಗ್ ಸ್ಟಾಕ್ಸ್ಗಳು ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ಬೋದು. ಏನಕ್ಕೆ ಅಂದರೆ ಟ್ಯಾಕ್ಸ್ ಹೇರಿದ್ದಾರೆ, 2005ರಿಂದ ಎಷ್ಟು ಟ್ಯಾಕ್ಸ್ ಆಗುತ್ತೆ ಎಲ್ಲ ಪೇ ಮಾಡಲಿಕ್ಕೆ ಹೇಳಿದ್ದಾರೆ. ಯಾರಿಗೆ? ಮೈನಿಂಗ್ ಕಂಪ್ನಿಗಳಿಗೆ ಹೇರಿದ್ದಾರೆ. ಯಾರು? ಸೆಂಟ್ರಲ್ ಗೌರ್ಮೆಂಟು ಮೈನಿಂಗ್ ಕಂಪ್ನಿಗಳಿಗೆ ಟ್ಯಾಕ್ಸನ್ನು ಹಾಕಿದ್ದಾರೆ. ಮೈನಿಂಗ್ ಕಂಪ್ನಿ ಅಂದಾಗ ನ್ಯಾಚುರಲಿ ಸಾಕಷ್ಟು ಸ್ಟಾಕ್ಗಳು ಬರ್ತವೆ. NMDC ಆಗಿರ್ಬೋದು, ಕೋಲ್ ಇಂಡಿಯಾ, ವೇದಾಂತ, ಟಾಟಾ ಸ್ಟೀಲ್, Hindustan Zinc, Hindustan Copper, ಈ ಥರ ಎಲ್ಲ ಸಾಕಷ್ಟು ಸ್ಟಾಕ್ಗಳು ಒಂದು ಬಂಚೆ ಇವೆ ಅದರದ್ದು. ಸೊ ಎಲ್ಲ ಒಂದು ವಾಚ್ ಮಾಡುವ. ಅದರಲ್ಲಿ NMDC select ಮಾಡಿದ್ದೀನಿ, ವೀಕ್ ಇದೆ ನೋಡಿ. ಮಂಗಳವಾರ 6% ಫಾಲ್ ಆಗಿತ್ತು ನಿನ್ನೆ. ಹೀಗಾಗಿ, ಸಾರಿ, ಬುಧವಾರ ನಿನ್ನೆ 6% ಫಾಲ್ ಆಗಿತ್ತು. ಮತ್ತು ನಾಳೆ ಎಕ್ಸ್ಟೆನ್ಷನ್ ಆಗೋ ಚಾನ್ಸ್ ಇದೆ, ವಾಚ್ ಮಾಡ್ಬೋದು. I hope ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you all.